ವಿಚಾರಗಳು. ಯಾಕೆಂತಂದ್ರೆ ಬೇಕಾದಷ್ಟು ಸಂದರ್ಭಗಳಲ್ಲಿ ನಾವು ನೋಡಿದ್ದೀವಿ. ಇವಾಗ ಪಕ್ಕದ್ದು ಏನು ಬೇಡ, ನಮ್ಮ ಸಹಕಾರ ಕಾಯ್ದೆಯನ್ನು ಯಾವ ರೀತಿಯಲ್ಲಿ ನಾವು ಬಳಸ್ಕೋಬಹುದು ಅಂತ 29C ಮತ್ತು 29B ವಿಚಾರ ಹೇಳಿದ್ರು ನಾಗರಾಜ್ ಸ್ವಾಮಿ. ಪಕ್ಕದಲ್ಲೇ DCC bank ಇದೆ. DCC bank ಒಂದೇ ಕಾರಣಕ್ಕೋಸ್ಕರ ಆ ಏನು 29B ಪ್ರಕಾರ ಏನು ಜನರಲ್ ಬಾಡಿಗಳಿಗೆ ಬಂದಿಲ್ಲ ಅಥವಾ ಇವ್ರಿಗೆ ಮೀಟಿಂಗ್ ಅಟೆಂಡ್ ಆಗಿಲ್ಲ ಅಂತವ್ರಿಗೆ ನೋಟಿಸ್ ಕೊಟ್ಟಿಲ್ಲ ಅನ್ನುವಂಥ ಒಂದೇ ಕಾರಣಕ್ಕೋಸ್ಕರ 29B ಪ್ರಕಾರ ನೋಟಿಸ್ ಕೊಟ್ಟು ಇವತ್ತು ಕೋರ್ಟಲ್ಲಿ ಹಾಕಿ ಅದಕ್ಕೆ ಕರೆಕ್ಟಾಗಿ ಸಕಾಲಿಕವಾಗಿ ಅದಕ್ಕೆ ಎಲೆಕ್ಷನ್ ಆಗದ ರೀತಿಯಲ್ಲಿ ಮಾಡೋದು. ಇದು ಒಂದು ಕಡೆ. 29B ಎಲ್ಲ ಸಹಕಾರ ಸಂಘಗಳಲ್ಲೂ ರಾಜ್ಯದಲ್ಲಿ ಅದು ಇಂಪ್ಲಿಮೆಂಟ್ ಆಗಿದೆಯಾ? ಎಲ್ಲ ಸಹಕಾರ ಸಂಘಗಳು ಕೂಡ 29B ಮಾಡಿದ್ಯಾ ಅಂದರೆ ಇಲ್ವೇ ಇಲ್ಲ. ಅದು DCC bank, Kolar DCC bank, Mysuru DCC bank, Davanagere DCC bank ಮೂರಕ್ಕೆ ಮಾತ್ರ ಅಪ್ಲಿಕಬಲ್ 29B ಅನ್ನುವಂಥ ಒಂದು ಪರಿಸ್ಥಿತಿ ಕೂಡ ಬರುತ್ತೆ. ಯಾಕೆಂತಂದ್ರೆ ಕಾಯ್ದೆಗಳನ್ನು ಯಾವ ರೀತಿ ತಲೆಗೆ ಹಾಕಿದ್ರೆ ಕಾಲ್ಗೆ ಹಾಕೋದು, ಕಾಲ್ಗೆ ಹಾಕಿದ್ರೆ ತಲೆಗೆ ಹಾಕೋದು ಅಂತ ಉಲ್ಟಾ ಪಲ್ಟಾ ಮಾಡಬಹುದು ಅನ್ನೋದನ್ನ ಸಹಕಾರಿಗಳಿಗಿಂತ ಹೆಚ್ಚಾಗಿ ಸಹಕಾರ ಇಲಾಖೆ ಅಧಿಕಾರಿಗಳು ಬಹಳ ಚಾತುರ್ಯ ಇರುವಂಥ ಸಂದರ್ಭದಲ್ಲಿ ಈ ಕಾಯ್ದೆಗಳು ಇದ್ರ ಬಗ್ಗೆ ನಾವು ತಿಳ್ಕೊಂಡಿರುವಂಥದ್ದು ಬಹಳ ಮುಖ್ಯ. ಇವತ್ತು ನಮ್ಗೆ ಏನೋ ಒಂದು ಡಿಸ್ಪ್ಯೂಟ್ ಬಂತು, ಯಾವುದೋ ಒಂದು ಸಹಕಾರ ಇಲಾಖೆಯಲ್ಲಿ ಇವಾಗ ಯಾವುದೋ ಒಂದು ಡಿಸ್ಪ್ಯೂಟ್ ಬಂತು ಅಂತಂದ ಸಂದರ್ಭದಲ್ಲಿ ನಾವೇನ್ ಮಾಡ್ಬೇಕು, ನಮ್ಗೇನ್ ಗೊತ್ತಿರೋದೇ ಇಲ್ಲ. ಅವ್ರು ಹೇಳಿದ್ದನ್ನ ಅಲಿಗೇಷನ್ ಯಾರೋ ಒಬ್ರು ಮಾಡ್ತಾರೆ, ಪೊಲಿಟಿಕಲ್ ರೀಸನ್ಸ್ ಅಥವಾ ಅವರ ವೈಯಕ್ತಿಕವಾಗಿ ಆ ವೆಂಜನ್ಸ್ ಇಟ್ಕೊಂಡು ಅಲಿಗೇಷನ್ ಮಾಡಿದಂಥ ಸಂದರ್ಭದಲ್ಲಿ ಅವ್ರು ಹೇಳಿದ್ದನ್ನು ಬರಿಬೇಕು, ಮಾರನೇ ದಿವಸ ಇವ್ರು ಹೇಳಿದ್ದನ್ನು ಬರಿಬೇಕು. ಅಂದ್ರೆ ಗುಮಾಸ್ತರಿಗಿಂತ ನಾವು ನೋಟ್ ಶೀಟ್ ಹಾಕೋ ಗುಮಾಸ್ತರುಗಳಿಗಿಂತ ಬಹಳ ವಿಭಿನ್ನವಾಗೇನು ಕೆಲಸ ಮಾಡ್ತಾ ಇಲ್ಲ. ಯಾವಾಗ ನಮಗೆ ಕಾಯ್ದೆ ಗೊತ್ತಿರುತ್ತೆ, ಯಾವಾಗ ನಮಗೆ ಆ ಸಹಕಾರ ಸಂಘಗಳ ಇದೇ ಅಂತಲ್ಲ, ಯಾವುದೇ ವಿಚಾರ ಆಗಿರ್ಬೋದು, ಕಾಯ್ದೆ ಅಥವಾ ನಿಯಮಗಳು ಗೊತ್ತಿರುತ್ತೆ, ಅವಾಗ ನಾವು ಮಾಸ್ಟರ್ ಆಗ್ತೀವಿ. ನಮ್ಮನ್ನ ಯಾರನ್ನ ಮಿಸ್ಗೈಡ್ ಮಾಡಕ್ ಬಂದಾಗ ನಾವು ಅಂತ ಸಂದರ್ಭದಲ್ಲಿ ಏನ್ ಮಾಡ್ಬೇಕು, ಒಂದ ಬ್ಯಾರಿಟಿ ಗೋವಿಂದ ಕೇಳಬೇಕು, ಇಲ್ಲ ನಮ್ಮ ಸುರೇಶ್ ಕೇಳಬೇಕು, ಇಲ್ಲ ನಮ್ಮ ಅಗ್ನಿಶಂಕರ್ ಕೇಳಬೇಕು. ಅಗ್ನಿಶಂಕರ್ ಅವ್ರ ಮೂಗಿನ ನೇರಕ್ಕೆ ಯಾವ ರೀತಿಯಲ್ಲಿ ಸಹಕಾರ ಇಲಾಖೆ ಕಾಯ್ದೆಗಳನ್ನ ಅವ್ರ ಮೂಗಿನ ನೇರಕ್ಕೆ ಮಾಡ್ಕೊಂಡಿದ್ದಾರೆ, ಅದೇ ರೀತಿಯಲ್ಲಿ ಅವ್ರ ಮೂಗಿನ ನೇರಕ್ಕೆ ಇಂಟರ್ಪ್ರಿಟೇಷನ್ ಮಾಡ್ತಾರೆ. ನಾನು ಅಗ್ನಿಶಂಕರ್ ಅಂತಾನೆ ಹೇಳ್ತಾ ಇಲ್ಲ, ಜನರಲ್ ಹೇಳ್ತಾ ಇರೋದು. ಅದೇ ರೀತಿಯಲ್ಲಿ ಸುರೇಶ್ ಅವ್ರ ಮೂಗಿನ ನೇರಕ್ಕೆ ಇಂಟರ್ಪ್ರಿಟೇಷನ್ ಮಾಡ್ಕೊಂಡು ಹೇಳ್ತಾರೆ, ಗೋವಿಂದ ಅವ್ರು ಅವ್ರ ಮೂಗಿನ ನೇರಕ್ಕೆ ಇಂಟರ್ಪ್ರಿಟೇಷನ್ ಮಾಡ್ಕೊಂಡು ಸಂದರ್ಭದಲ್ಲಿ ನಾವು ಅಂತಿಮವಾಗಿ ಸತ್ಯದ ಪರವಾಗಿರ್ಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ನನ್ನ ಪ್ರಕಾರ ನಾವು ಅವ್ರು ಹೇಳಿದ್ದು ಬರಿಬೇಕು. ಇವತ್ತು ಯಾರೋ ಅಗ್ನಿ ಹೇಳಿದ್ರು ಅಂತ ಬರ್ಬಿಡ್ತೀವಿ, ನಾಳೆ ಗೋವಿಂದ ಗೌಡ್ರು ಹೇಳಿದ್ರು ಅಂತ ಅದನ್ನು ಬರಿಬೇಕಾಗುತ್ತೆ. ಕಾಂಟ್ರಡಿಕ್ಷನ್ ಕೊಟ್ಟಾಗ ಇನ್ನೊಬ್ಬರೆಲ್ಲ ಕಾಂಟ್ರಡಿಕ್ಷನ್ ಕೂಡ ಅದನ್ನು ಬರಿಬೇಕಾಗುತ್ತೆ. ಅವಾಗ ನಾವು ಗುಮಾಸ್ತರಿಗಿಂತ ಹೆಚ್ಚಿನ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ನೋಟ್ ಶೀಟ್ ಬರೀತಾರೆ ಗುಮಾಸ್ತರು, ಅವ್ರು ಹೇಳಿದ್ದನ್ನು ಬರೀತಾರೆ, ಇವ್ರು ಹೇಳಿದ್ದನ್ನು ಬರೀತಾರೆ. ಆ ಥರ ಆಗುವಂಥ ಪರಿಸ್ಥಿತಿ ಇರುವಂಥ ಸಂದರ್ಭದಲ್ಲಿ ಈ ಕಾಯ್ದೆ ಕಾನೂನುಗಳ ಬಗ್ಗೆ ತಿಳ್ಕೊಳ್ಳುವಂಥದ್ದು ಬಹಳ ಮುಖ್ಯ. ಹಾಗಾಗಿ ಇವತ್ತಿನ ಕಾರ್ಯಾಗಾರವನ್ನ ನಮ್ಮ ಸಂಶೆಟ್ಟಹಳ್ಳಿ ಸುರೇಶ್ ಅವರು ಮತ್ತೆ ಗಣೇಶ್ ಅವರು ಇಬ್ಬರು ಆಸಕ್ತಿ ವಹಿಸಿ ಮಾಡಿದ್ದಾರೆ. ನೀವು ಕೂಡ ಇಷ್ಟೊಂದು ಆಸಕ್ತಿಯಿಂದ ಬಂದಿರೋದಕ್ಕೋಸ್ಕರ ಅವ್ರಿಗೆ ಆಯೋಜನೆ ಮಾಡಿರುವಂಥ ಅವ್ರಿಗೆ ಮತ್ತೆ ಬಂದಿರುವಂಥ ತಮಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ನನಗೆ.